Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಾಮಿ. ಅಳಬ್ಯಾಡು. ಹಾಂ, ಕೊಡ್ತಾ. ಇವತ್ತು ಮಂಗಳವಾರದ ನೋಡ್ರಿ ಫ್ರೆಂಡ್ಸ. ನಿನ್ನೆ ನಮ್ಮ ಸೊಲ್ಲಾಪುರ ಮಳೆ ಭಾಳ ರೇಂಜಿಗೆ ಭಾಳ ಅಂದ್ರೆ ಭಾಳ ಮಳೆ ಹೊಡೆದದ ನಿನ್ನೆ. ನಿನ್ನೆ ಮಧ್ಯಾಹ್ನದಾಗ ರೀ ಬಕ್ಕಳು ಅಂದ್ರೆ ಬಕ್ಕಳು ಮಳೆ ಬಂದದ. ಇವತ್ತು ಬಕ್ಕು ತಂಪು ಅಂದ್ರೆ ತಂಪದ ರೀ ಫ್ರೆಂಡ್ಸ. ಹೇಳಿ ಬೆಳಗ್ಗೆ ಎದ್ದೀನಿ ರೀ, ಎದ್ದು ಎಲ್ಲ ಕೆಲಸ ಅದು ಮಾಡಿ, ಕೆಲಸ ಅದು ಏನು ಮಾಡಿಲ್ಲ ರೀ. ಇನ್ನು ನಾ ಕೆಲ್ಸಕ್ಕೆ ಹೋಗ್ಬೇಕು. ದೇವ್ರ ಪೂಜೆ ಮಾಡೀನಿ ರೀ. ಈಗ ದೇವ್ರ ಪೂಜೆ ಮಾಡೀನಿ. ಇವ್ರೇನ ಮಕ್ಕೊಂಡಾರ ನೋಡ್ರಿ, ಪಿಲ್ಲು ವಿರಾಜನ ಮಕ್ಕೊಂಡಾರ. ನಮ್ಮ ತಮ್ಮ ಊರಿಗೆ ಹೋಗ್ಯಾನ, ಗುಲ್ಬರ್ಗಕ್ಕೆ ಹೋಗ್ಯಾನ. ಅದು ನಮ್ಮದು ಪಾರಂದು ಬರ್ತ್ ಸರ್ಟಿಫಿಕೇಟ್ ಹಿಡಿ ಚಮಚ ತಗೋ. ನಮ್ಮದು ಪಾರ ವಿರಾಜನ್ ಬರ್ತ್ ಸರ್ಟಿಫಿಕೇಟ್ ಹಾಕಿದ್ದೀವಲ್ರಿ ಕೋರ್ಟಿಗೆ, ಅದು ಆ ಕೆಲ್ಸದ ಸಲಿಂದೆ ಓಡಾಡತ್ತ ನಮ್ಮ ತಮ್ಮ. ಇಲ್ಲಿ ಬಂದ ನಡ್ದ ಅದೇ ಕೆಲ್ಸದ ಸಲಿಂದೆ ಓಡಾಡತ್ತಾನ ಪಾಪ. ಇವತ್ತು ಬೆಳಗ್ಗೆ ಹೋಗ್ಯಾನ್ರಿ. ಮತ್ತು ಅವ್ರಿಗೆ ಕೊನೆ ಕಣ್ಣು ಬೇರೆ ಬಂದಾವ ಇಲ್ಲಿ. ಕಣ್ಣ ಅದು ಕಣ್ಣು ಬರ್ತಾವೆ ನೋಡ್ರಿ, ಪಿಚ್ಚು ಬರೋದು ಅದು. ಸೊ ಅದನ್ನು ಬಂದದ ಕಣ್ಣು ಬಂದ ಅವನಿಗೆ. ಅಂದ್ರೆ ಇವತ್ತು ಬೆಳಗ್ಗೆ ಅದೇ ಕೆಲಸದಿಂದ ಊರಿಗೆ ಹೋಗ್ಯಾನ. ಬೆಳಗ್ಗೆ 4, 4:30, 5 ಗಂಟೆಗೆ ಹೋಗ್ಯಾನ ನಮ್ಮ ಮನೆಯಂದು. ನೋಡಮ್ ಬಂದ ಬಳಿಕ ಏನೇನಾಗುತ್ತೆ ಗೊತ್ತಿಲ್ಲ ರೀ. ಮೊನ್ನೆ ಬರೇ ಬರೇ ಗುಲ್ಬರ್ಗ ತಿರ್ಗಾಡ ನಡ್ದಾರ ಕೋಟಿಂಕ ಅದು ಪಾರಂದು ಬರ್ತ್ ಸರ್ಟಿಫಿಕೇಟ್ಕಲ್ಲ ಕೋಟಿ ಅಲ್ಲಿ ಇಲ್ಲಿ ಗುಲ್ಬರ್ಗಕ್ಕೆ ಬರೀ ಬರೀ ತಿರ್ಗಾಡ ನಡ್ದದ. ನೋಡಮ್ರಿ ಹೋಗಿ ಬರ್ತಾನೆ, ಏನೇನಾಯ್ತು ಗೊತ್ತಿಲ್ಲ. ಟೀಚರ್ಗಳಂತೂ ಫೋನ್ ಹಚ್ಚಿ ಹಚ್ಕತ್ತಾರ ವಿರಾಜಂದು, ಬರ್ತ್ ಸರ್ಟಿಫಿಕೇಟ್ ತಂದು ಕೊಡ್ರಿ, ತಂದು ಕೊಡ್ರಿ ಅಂತೇಳಿ. ಯಾವಾಗ ಆಗ್ತದ ಅಂತ ತಲೆ ಚಿಟ್ಟು ಹಿಡಿದು ಒಂದು ವರ್ಷ ಐತ್ರಿ ಓಡಾಡತ್ತೀನಿ. ಅದೊಂದು ಯಾವಾಗ ಆಗ್ತದೆ ತಲೆ ಚಿಟ್ಟು ಹಿಡಿದು ಬಿಟ್ಟದ. ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಕೆಲ್ಸಕ್ಕೆ ಹೋಗಿ ಬಂದು ಏನೇನಾಗತ್ತ ಶೇರ್. ಇಲ್ಲ ಅನ್ನ ಬೇಳೆ ಮಾಡಿ ನೋಡ್ರಿ, ಬಿಸಿ ಬಿಸಿ ಶೇಂಗಾ ಸಾರು, ಬಿಸಿ ಬಿಸಿ ಅನ್ನ. ಊಟ ಮಾಡ್ತೀನಿ. ಊಟ ಮಾಡಿ ಕೆಲ್ಸಕ್ಕೆ ಹೋಗ್ತೀನಿ.
ಚಮಚಲೆ.
ಚಮಚಲಿ ಒಳ ಕೈಲಿ ಅಂತಾನೆ. ಹ್ಞೂ, ನಾವು ಇಬ್ಬರೇ ಮೈ ತಗೊಂಡಿದ್ದೀವಿ, ಇನ್ನೂ ಎದ್ದಿಲ್ಲ ಇವ್ರನ್ನ ಮೈ ತಗೊಂಡಿಲ್ಲ. ಏನು ಕಣ್ಣ? ಹ್ಞೂ ಹ್ಞೂ ಎಲ್ಲರೂ ಕಣ್ಣು ಬರ್ತಾವೆ ಈಗ.
ಚಮಚಲೆ ಅಲ್ಲಿ.
ಹ್ಞೂ ಹ್ಞೂ ಅನ್ನ ಸಾರು ಹೆಂಗಾಗ್ಯದ? ಸೂಪರ. ಬಿಸಿ ಬಿಸಿ ಅನ್ನ ಶೇಂಗಾ ಸಾರು. ನಮ್ಮ ಯಜಮಾನ್ರ ಶೇಂಗಾ ಸಾರು ಅಂದ್ರೆ ಮಕ್ಕಳು ಇಷ್ಟ. ಹ್ಞೂ.
ಪೈಲ ಮಾಡಿದ್ರಿ ಮಮ್ಮಿ.
ಹ್ಞೂ. ಊಟ ಮಾಡ್ತೀನಿ ನಾನು. ಊಟ ಮಾಡಿ ಕೆಲ್ಸಕ್ಕೆ ಹೋಗ್ಬರ್ತೀನಿ. ಕೆಲ್ಸಕ್ಕೆ ಹೋಗ್ಬಂದು ನಮ್ಮ ಪಿಲ್ಲು ಮಕ್ಕಳು ಸುಡ್ತದ ಸುಡ್ತದ ಸುಡ್ತದ. ಫ್ರೆಂಡ್ಸ, ನನ್ನ ಮಗಳು ಸರ್ಪ್ರೈಸ್ ಕೊಟ್ಟಾಳಲ್ರಿ, ಅದು ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ನನಗಂತೂ ಕಂಡಪಟ್ಟಿ ಖುಷಿ ಆಗ್ಯದ್ರಿ. ಯಾಕಂತಂದ್ರೆ ಇನ್ನು ಈಗಕ್ಕೆ ಸಣ್ಣ ಫ್ರೆಂಡ್ಸ್, ಕೆಲ್ಸದಿಂದ ಬಂದೀನಿ ರೀ.
ಬಂದ ಮ್ಯಾಗ ಕೆಲಸ ಮಾಡ್ಲಕ್ಕ, ಅಲ್ಲಿ ಕೆಲಸ ಬಂದಿನಿ, ಇಲ್ಲಿ ಕೆಲಸ ಮಾಡ್ಲಕ್ಕ ಬಂದನಿ. ನೀರಿಲ್ಲ, ನಮ್ಮ ತಮ್ಮ ಬರಕತ್ತಾನ್ರಿ, ನಾ ಅಡ್ಗೆ ಮಾಡ್ಬೇಕು. ಬಟ್ಟಿದ ಒಗ್ದಿಂದು ತೋಡೆ ಇದ್ದು ಬಟ್ಟಿದ ಒಗ್ದೀನಿ, ನಾ ಅಡ್ಗೆ ಮಾಡ್ಬೇಕು. ಸುಮ್ಮನೆ ನೀರ ತುಂಬ್ಕೋಬೇಕಲ್ಲತ್ತೀನಿ ರೀ. 5 ನಿಮಿಷಕ್ಕೆ ಹತ್ರ 15 ರೂಪಾಯಿ ತೊಗೋತಾರೆ. 5 ನಿಮಿಷಕ್ಕೆ 15 ರೂಪಾಯಿ ತೊಗೋತಾರೆ. ಈ ನೀರು ತುಂಬ್ಕೊಳತ್ತೀನಿ ರೀ. ಇಲ್ಲಿ ತುಂಬ್ಕೊಂಡು ಅಡ್ಗೆ ಮಾಡ್ತೀನಿ ರೀ. ಬಕ್ಕುಳಿ ಏಟ ಆಲ್ರೆಡಿ 1:30 ಆಗ್ಯದ. ಕೆಲಸ ಮುಗ್ಸ್ಯಾನಂತ್ರ ಇದು ನೋಡ್ರಿ. ಬಿಸಿಲಾಗ ನಿಂತು ನಿಂತ ಬಿಸಿಲಾಗ ಇಲ್ಲಿ ಪೈಪ್ ಹಿಡ್ಕೊಂಡು ನಿಂತಿದ್ದೀನಿ. ನೀರಿನ ಭಾಳ ಅಡಚಣೆ ಹೊಂಟದ್ರಿ ಬ್ಯಾಸ್ಗೆ, ನೀರೇ ಸಾಲಲ್ದು. ಒಟ್ಟ ನೀರು ಸಾಲಲಾಗ್ಯಾವ್ರಿ. ಈಗ ಅದು 30 ರೂಪಾಯಿ 40 ರೂಪಾಯಿ ನೀರು ತೊಳಗೆ ನಡ್ತದ ಬರೀ. ಬಿಸಿಲ ಕಟ್ನಿ ಬಿಸಿಲು ಆಗದ ಬಿಸಿಲು ಬೆಂಕಿಗೆ. ನಿನ್ನೆ ಮಳೆ ಬಂದಿದೆ ಜೋರಿ, ಇವತ್ತು ಬಿಸಿಲು ಅಂದ್ರೆ ಬಿಸಿಲು ಅದ ನೋಡ್ರಿ. ಇನ್ನ ಪಿಟ್ಲ ಮಾಡ್ಬೇಕು ರೀ, ಚಪಾತಿ ಮಾಡ್ಬೇಕು. ಪೈಪ್ ಬಕ್ಕಳದ ಬಿಸಿಲು. ನಿಮ್ಮ ಕಡೆ ಹೆಂಗದ ಕಮೆಂಟ್ ಹಾಕ್ರಿ. ನಮ್ಮ ಕಡೆ ಅಂತ ನನಗೆ ಕೇಳಕ್ ಹೋಗ್ಬೇಡ್ರ, ಆ ರೇಂಜಿಗೆ ಅದ ಬಿಸಿಲು. ಫ್ರೆಂಡ್ಸ್, ಪರ್ಸಿ ಅದೆಲ್ಲ ಒರ್ಸ್ಕೊಂಡಿನಿ ರೀ. ಬಕ್ಕಳು ಗಾಣಾಗಿತ್ತು, ಪರ್ಸಿ ಒರ್ಸ್ಕೊಂಡಿನಿ. ಈ ಕಡೆ ಫ್ರಿಜ್ ಒರ್ಸ್ಕೊಂಡಿನಿ. ಈ ಕಡೆ ನೋಡಿ ಪಿಟ್ಲ ಮಾಡಿ ನಿನ್ನ ಬಂದಿಲ್ಲ ನಮ್ಮ ತಮ್ಮ, ಯಾಕೋ ಟ್ರೈನ್ ಲೇಟ್ ಆಗಿದೆ, ನಾ ಬರ್ಲಿಕ್ಕೆ ಲೇಟ್ ಮಾಡ್ಲತ್ತಾನ ರೀ. ಪಿಟ್ಲ ಮಾಡೀನಿ ರೀ. ಇಲ್ಲಿ ನಮ್ಮ ಯಜಮಾನ್ರಿ ಭಾಳ ಅಂದ್ರೆ ಭಾಳ ಇಷ್ಟ ಪಿಟ್ಲ. ನಾನೇ ಉಣಲ್ರಿ, ಮತ್ತು ಕಾಯಿಪಲ್ಯ ಮಾಡ್ಲಿಕ್ಕೆ ಏನೂ ಇದ್ದಿದ್ದಿಲ್ಲ, ಅದಕ್ಕೆ ನೋಡ ಪಿಟ್ಲ ಮಾಡಿದ್ರತ್ ಮಾಡಿದ್ರಿ. ನಮ್ಮ ಯಜಮಾನ್ರಿ ಬಕ್ಕಳು ಇಷ್ಟ ನೋಡ್ರಿ ಇದು. ನಾನೇ ಉಣಲ್ಲ ಅಂದ್ರೆ ಇಷ್ಟ, ಇದು ಉಣಲ್ರಿ ಜಾಸ್ತಿ. ಕಾಯಿಪಲ್ಯ ಮಾಡ್ಲಿಕ್ಕೆ ಏನಿಲ್ಲ ಮಾಡಿದ್ರಿ. ಹಿಟ್ಟು ನಾದಿಟ್ಟಿದ್ರಿ ಇಲ್ಲೊಂದು ಜರ ಬರ್ನಾವ ಚಪಾತಿ ಮಾಡ್ಬೇಕು. ಯಾವಾಗ ಬರ್ತಾನೇನ್ರಿ, ಲೇಟ್ ಆಗ್ಲತ್ತದ. ಇದೆಲ್ಲ ವರ್ಷ. ಓ ಓ ಹೇಳು, ಊಟ ಚಪಾತಿ ಮಾಡ್ತಿದ್ದಮ್ಮ, ಬಿಸಿ ಬಿಸಿ ಚಪಾತಿ ಮಾಡ್ತೀನಿ ನೋಡ. ಹ್ಞೂ
ಚಪಾತಿ ಬೇರೆ.
ಹ್ಞೂ ಇದಿಷ್ಟನ್ನ ಬಾಂಡೆ ತೆಗ್ಬೇಕು. ಇಸ್ ಬಾಂಡೆ ಪೈಪ್ ನೀರು ತುಂಬಿನಿ, ಬಾಂಡೆ ತಿಕ್ಕಿ ಇಸ್ ಎಲ್ಲ ತೊಳೆದಂದ್ರೆ ಆಯ್ತು ನೋಡ್ರಿ. ಮನೆ ಸ್ವಚ್ಛ ಮಾಡಬೇಕು. ಒಟ್ಟ ಮನೆ ಸ್ವಚ್ಛ ಮಾಡೋದಾಗಲಾಗ್ಯದ್ರಿ, ಎಲ್ಲಿದಲ್ಲೇ ಬಿದ್ದಾವ, ಒಟ್ಟು ಗಾಣ ಗಾಣಾಗಿ ಬಿಟ್ಟದಿಲ್ಲೆಲ್ಲ. ಯಾವಾಗ ಮಾಡೋದಾಗ್ತದ ಗೊತ್ತಿಲ್ಲ ರೀ, ಯಾವಾಗ ಮಾಡಬೇಕು ನೋಡಮ್ರ. ಒಬ್ಬರನ್ನ ಮಾಡ್ತೀನಿ ಚಪಾತಿ. ಗುಲ್ಬರ್ಗದಿಂದ ಬರ್ಲಿಕ್ಕೆ ಬಕ್ಕುಳ್ ಲೇಟ್ ಆಯ್ತು ಪಾಪ, ಮುಂಜಾನೆ ಜಲ್ದಿನೇ ಹೋಗ್ಯಾನ ಇಲ್ಲಿ, ಎಟ್ಟಕ್ಕೆ ಬರ್ತಾನೋ ಏನೋ. ಫ್ರೆಂಡ್ಸ್, ಇದು ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ರೀ. ನಮ್ಮ ತಮ್ಮ ಚಪಾತಿ ಮಾಡತ್ತಾನ, ಅದಕ್ಕೆ ನಾ ವಿಡಿಯೋ ಮಾಡತ್ತೀನಿ ನೋಡಿ. ನಮ್ಮ ತಮ್ಮನ ಚಪಾತಿ ಹೆಂಗೆ ಬಂದ ಅಂತ ಕಮೆಂಟ್ ಹಾಕ್ರಿ. ಹೆಂಗದ ಅಡಿಗೆ ಮಾಡೋದು?
ಚೌಕಂಡ್ ಮಾಡ್ಲಿಕತ್ತ.
ಹಾಂ, ಹೆಣ್ಮಕ್ಳು ಹೆಂಗೆ ಮಾಡ್ತಾರ ಅಡಿಗೆ?
ಮಸ್ತ್ ಮಸ್ತ್. ಮಸ್ತ್.
ಹಾಂ, ಅಡಿಗೆ ಮಾಡಕ್ ಬರ್ಲೇನೋ, ಚಪಾತಿ ಮಾಡ್ಲಕ್ ಬರ್ಲೇನೋ, ಪಲ್ಯ ಮಾಡಕ್ ಬರ್ಲ ಅಂತ ಕೇಳ್ತಿರಲ್ಲ ಗಂಡಸ್ ಮಕ್ಕಳು.
ಮಸ್ತ್.
ಹಾಂ.
Hi friends.
ಹಾಂ.
ಚಪಾತಿ.
ಸೂರ್ಯಚಂದ್ರ.
ಕಮೆಂಟ್ ಹಾಕ್ರಿ.
ಸೂರ್ಯಚಂದ್ರ ನೋಡಿ, ಚಪಾತಿ ಮಾಡ್ತೀನಿ ಸರಿ ಅಕ್ಕ ಅಂದನ್ರಿ. ಆ ಚಪಾತಿ ಮಾಡೋದು ನೋಡ್ರಿ ಈಗ. ಯಾರು ಉಣ್ಬೇಕ ಈ ಚಪಾತಿ?
ನಾವಂತ.
ಯಾರು ಉಳಿಲಿ ಬಿಡ್, ನಾವು ಉಂಟ್ರೆ ಸಾಕು, ನಾವು ಹುಡ್ಕೊಂಡ್.
ಹಾಂ.
ನಾವಂತ.
ನೀವು ಉಣಿತಿ ಗೊತ್ತದ, ಚಪಾತಿ ಮಾಡೋದು ಎಷ್ಟು ಕಷ್ಟ ಅದ. ಹಾಂ.
ಹೆಣ್ಮಕ್ಳು ರೂಢಿ ಇರ್ತದ, ಅದು ಏನು ಕಷ್ಟ ಇರಲ್ಲ.
ಹೆಣ್ಮಕ್ಳು ರೂಢಿ ಇರ್ತದೆ, ಹುಟ್ಟದ್ಲೇನೆ ಕಲ್ಕೊಂಬಂದಿರ್ತೇನು?
ಹಾ, ಗಂಡ್ಸ್ ಮಕ್ಕಳಿಗೆ ಕಷ್ಟ ಆಗ್ತದ ಸ್ವಲ್ಪ ಅದು.
ಇಲ್ಲ, ಹುಟ್ಟದ್ಲೇನೆ ಕಲ್ಕೊಂಬಂದಿರ್ತೀವಿ ನಾವು.
ನೋಡ್ರಿ ಫ್ರೆಂಡ್ಸ್, ತಮ್ಮಗೆ ಅಡಿಗೆ ಮಾಡಕ್ ಹಚ್ತಾರ್ರಿ.
ಕಲಿಬೇಕೇನಿಲ್ಲ, ನಾಳೆಗೆ ಹೆಂಡತಿ ಕೈ ಮಾಡಕ್ ಬೇಡ.
ದೈ ತೋ
<laughs>
ಚಪಾತಿ.
ಏಯ್, ತೋರಿಸ್ತೀನಲ್ಲ, ನೀನು ಯಾಕೆ ಗೊಲಕೊಲಕ್ ಮಾಡಿಟ್ಟಿ?
ಸಾರ್ಕ ಸಾರ್ಕ ಮಾಡಿ ಹಾಲಿ ಮಾಡೋದು.
ಯವ್ವ ಯವ್ವ ಯವ್ವ, ಹ್ಞೂ, ಜೋರದ ಚಪಾತಿ ಮಾಡೋದು.
ಹಾ.
ಯಾರಿಗೆ ಕೊಡ್ತದು?
ಸರಿ ಅದು ನಡೀತೀವಿ, ನಾನು ಹೇಳ್ತೀನಿ.
ಅದು ಹ್ಞೂ ನಿನ್ನ ಹೆಂಡ್ತಿಗೆ ಎಲ್ಲ ನಿನ್ನ ಹೆಂಡ್ತಿ.
ಎಲ್ಲರೂ ಗೊತ್ತಿಲ್ಲ.
<laughs> ಏ, ದೂರ ಆಯ್ತು. ಯಾಂತಿತ್ತಾರಿ ಚಪಾತಿ ಅಂತ ನೀನೇ ಮಾಡಾಕ್ಬೇಕು ನಾಳೆಗೆ.
ಈ ರೊಟ್ಟಿ.
ಹಾಂ, ರೊಟ್ಟಿ ಮಾಡ್ತಿ ನೀ? ರೊಟ್ಟಿ ಉಣಲೇ, ಚಪಾತಿ ಮಾಡಿ ನೋಡೋದೇ ನಾನು.
ಇಲ್ಲ, ಅವ್ರ ಭಯಂಕರ ಹೋಗಿ ಇದು ಮಾಡ್ತೀನಿ.
ಏನು ಹಾಗೆ ಚಪಾತಿ ಮಾಡೋದು? ಹ್ಞೂ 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 ಪುರಿನೂ ಒಂದೇ, ಚಪಾತಿನೂ ಒಂದೇ ಮಾಡ್ಬೇಕಿಲ್ಲ.
ಪುರಿ. ಪುರಿ ಮಾಡ್ತೀನಿ, ಪುರಿ ಪುರಿ.
ಹಾಂ, ಏ, ಅದು ಅದು ಕೆಡಸಿ ಮತ್ತೆ ಮಾಡಕತ್ತಿದೆ, ಚಂದ ಆತವ.
ಹ್ಮ್.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಈಗ. ಯಾರ್ಯಾರಿಗೆಲ್ಲ ಚಪಾತಿ ಮಾಡಕ್ಕೆ ಬರ್ತದೆ ಕಮೆಂಟ್ ಹಾಕ್ರಿ ಗಂಡಸ್ ಮಕ್ಳಿಗೆ. ನೀನ ನಿಮ್ಮ ಮಾಮ ಚಂದ್ರ ಮಾಡ್ತಾರಲ್ಲ ಅಮ್ಮ, ಕೆಲ್ಸಿಗೆ ಹೋದ್ರ ನಾ ಬರತ್ತ ನಿಮ್ಮ ಮಾಮ ಚಪಾತಿ ಪಲ್ಯ ಮಾಡ್ಕೊಂಡು ಹೋಗಿದ್ರು ಕೆಲ್ಸಿಗೆ.
ಮಾಮ ರೂಢಿದೆ.
ಏ, ಮಾಮ ದಿನ ಮಾಡ್ತಾರೆ, ರೂಢಿ ಅದಲ್ಲಕ್ಕ.
ಕಲ್ತಾರ ಮಾಮ.
ಕೊಡ್ತಾ ಹೇಳು. ಮಾಮ ಕಲ್ತಾರಂದಿ, ನೀ ಯಾವಾಗ ಕಲಿಯವ?
ಕಲಿಸ್ತಾರ ಅವ್ರು ಬರ್ಲಿ.
ಅಯ್ಯೋ, ಚಪಾತಿ ಕಿಲೋಡ್ರಿ ಈಗ. ಚಪಾತಿ ಅಂತಂದ್ರೆ ರೊಟ್ಟಿ ಅದು.
ಅವನ ಅದೇ ಕೈ ನಮ್ಮ ಕೈ ಅಡಿಗೆ ಮಾಡ್ದವ್ ಸತ್ರ ಅವ್ರು ಉಂಡವ್ರು.
ಸಾತ್ರ ತಿಳ್ಕೊಬೇಕು. ಹ್ಞೂ, ಹೊಳೆ ಬರ್ಲವ್ರು ಜೀವಂತವಾಗಿ.
ಬರ್ಲ.
ನೀನು ಚಪಾತಿ ತಿಂದವ್ರು ಸಾಕು ಬಿಡು. ಐಶು ನೋಡಿದ್ರೆ ಬೈತಾಳ ಮತ್ತೆ.
ಯಾಕ?
ಚಪಾತಿ ಕಲ್ಸ, ನಾಳೆ ಮಗಳಿಗೆ ಹೆಂಗೆ ಕುಡ್ಬೇಕಂತೇಳಿ. ಚಪಾತಿ ನೋಡಿದ್ರೆ ಯಾರು ಹೆಣ್ಣು ಕೊಡಲ್ಲ ನಿನಗ. ಹಾಂ, ಯಾ ಚಪಾತಿ ನೋಡಿದ್ರೆ ಯಾರು ಹೆಣ್ಣು ಕೊಡಲ್ಲ ನಿನಗೆ. ಸಾಕು ತೆಗಿಯೋ, ನಾ ಮಾಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಇದು ರೀ ಏನಿದಕ್ಕಂತ?
ಏನು ಬಾಲುಷ?
ಬಾಲಿಶರಿ. ಏ, ಇದು ವಡ ವಡ ರೀ.
ಎಲೆ ವಡ ತೂತೆ ಇಲ್ಲಲ್ಲ ಅದಕ್ಕೆ.
ತುತ್ತ ಹಾಕ್ತೀವಿ, ಹಿಂಗ್ ಬಿತ್ತ ತುತ್ತ ಹಾಕ್ತದ.
ಎದರ ಬಿಡ್ತಿ?
ಫ್ರೆಂಡ್ಸ್, ಇದು ಹಂಗೆ ಕಮೆಂಟ್ ಹಾಕ್ರಿ, ನಾನೇ ಮಾಡೀನ್ರಿ.
ಇದು ಅದೆಲ್ಲ ಮಾಡ್ತಿರ್ಬೇಕು, ನಾವೇ ಕೈ ಸುಡ್ತೇವೆ. ಸರಿ, ಬೀಳು ಕೂಡ ಇಜ್ಜಿಗೆ ಊಟ ಮಾಡ್ಸೋವ ನೀ ಮೊದಲು ನೀ.
ಯಾರಿಗೆ?
ಇಜ್ಜಿಗೆ.
ಊಟ ಮಾಡಿಸ್ಲಿ.
ಮಾಮಾಗ ಊಟ ಮಾಡ್ಸಂದಿ ಹೇಳು.
ಇದು.
ಹೇಳು, ನೀ ಕುರ್ಚಿ ಮಕ್ಕೊಂದ್ರೆ ಮಾಮ ಉಣಿಸ್ತಾನೆ, ಹೇಳು ಹೇಳು.
Bye friends.
ಹ್ಞೂ, ಚಪಾತಿ ಮಾಡೋದಾಯ್ತು ರೀ. ಬೆಳಗ್ಗೆ ನೋಡಿರಿ ಫ್ರೆಂಡ್ಸ, ನಮಗೆ ನಿನ್ನೆ ನೈಟ್ ಮಿಕ್ಸರ್ ಹಾಕೋದಾಗಿಲ್ಲ. ಬೆಳಗ್ಗೆ ಮಿಕ್ಸರ್ ಹಾಕ್ಲತ್ತೀನಿ, ಹಾಕ್ಲಿಕತ್ತೆ ನೋಡಿರಿ. ಅವಾಗ ಫಸ್ಟ್ ಟೈಮ್ ಅಂತ ಮಿಕ್ಸರ್ ಹಾಕೊಂಡು ಬೆಳಗ್ಗೆ ಮುಂಜೆ ಎದ್ದೀನಲ್ರಿ, ಮತ್ತು ಜಲ್ದಿ ನೆನೆಬೇಕಲ್ಲ. ನಾ ಕೆಲಸ ಮಾಡ್ತೀನಪ್ಪ, ನೀನು ನೀ ಮಿಕ್ಸರ್ ಹಾಕಂತಾರೆ ಅಂದ. ಆಯಿತು ಅಂತೇಳಿ ಫಸ್ಟ್ ಟೈಮ್ ಮಿಕ್ಸರ್ ಹಾಕ್ಲಿಕತ್ತ ನೋಡಿರಿ ನಮ್ಮ ತಮ್ಮ. ಪಾಪ, ಇಷ್ಟು ದಿನ ಅವ್ನಿಗೆ ಗೊತ್ತಿದ್ದಿಲ್ಲ ರೀ ಎಲ್ಲ ಮಾಡೋದು. ಈ ನಮೂನಿ ಬಂದ ನಡೆದು ಚಪಾತಿ ಮಾಡೋದು, ಮಿಕ್ಸರ್ ಹಾಕೋದು, ಅದು ಇದು ಕೆಲಸ ಅಂದ್ರೆ ಫ್ಯಾಮಿಲಿ ಕೂಡ ಹೆಂಗಿರ್ಬೇಕು ಎಲ್ಲ ಅವ್ನಿಗೆ ಗೊತ್ತಲ್ಲ ನೋಡಿರಿ ಫ್ರೆಂಡ್ಸ್. ಕೈ ಕೈ ಮಾಡ್ತಾನೆ ರೀ ಅವಾಗವಾಗ. ನಿಮ್ಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಡ್ಲಿ ದೋಸೆ ಮಾಡಬೇಕು ಮತ್ತು ಅವನಿಗೆ ಅಲ್ಲೆಲ್ಲ ಸಿಗಲ್ಲ ರೀ, ಹಾಸ್ಟೆಲ್ನಾಗ ಇರ್ತಾನವ. ಇಡ್ಲಿ ದೋಸೆ ಅದೆಲ್ಲ ಏನು ತಿನ್ನಪ್ಲೆ ತಿನ್ನಪ್ಲೆ ಇಲ್ಲರಿ ಅವ ಅಲ್ಲಿ. ಅದಕ್ಕೆ ಇಲ್ಲೇ ಮಾಡಿದ್ರೈತೆ ಅಂತ ಹೇಳಕ್ಕೆ ಹಾಕೀನಿ ರೀ. ನಮ್ಮ ಮನೆ ಮಿಕ್ಸರ್ ಒಂದಿಲ್ಲ, ಬೇರೆಯವ್ರು ನಮ್ಮದು ಅಲ್ಲಿ ಅಂಜಲ್ ಹೇಳ್ತಾರೆ ರೀ, ಅವ್ರ ಬಳಿದು ಮಿಕ್ಸರ್ ತಂದೀನಿ. ಈಗ ಎಲ್ಲ ಮಿಕ್ಸರ್ ಹಾಕ್ಲಿಕತ್ತಾನ ರೀ. ಇಲ್ಲಿಂದ ಆಮೇಲೆ ಇಡ್ಲಿ ದೋಸೆ ಇದನ್ನು ಮಾಡಿಕೊಡ್ತಾರೆ ಇವನಿಗೆ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಇದು ಇಲ್ಲಿಗೆ ಏನು ಮಾಡ್ತೀನಂತ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ ಫ್ರೆಂಡ್ಸ್, ಬಾಯ್ ರೀ. ಅವ ಅದೇ ನೋಡತ್ತೆ, ವಿಡಿಯೋ ಮಾಡತ್ತೀವಿ ಅಕ್ಕ ನೀ ಅಂತೇಳಿ ನೋಡತ್ತಾನೆ ರೀ ಅವ ನನಗೆ. ಮಿಕ್ಸರ್ ಹಾಕ್ಲಕತ್ತಾನಲ್ಲ, ವಿಡಿಯೋ ಮಾಡೋದು ನೋಡತ್ತಿ, ವಿಡಿಯೋ ಮಾಡಕತ್ತಿ ಅಂತ ಅವ ಕೇಳತ್ತಾನ ರೀ, ಅವ್ನಿಗೆ ಗೊತ್ತೇ ಇಲ್ಲ. ಅದು ಬಕ್ಕುಳ್ ಎಂತಿ ಆದ್ರೆ ಅಲ್ಲಿ ನೇಟ್ ಸಾಲಲಾಗ್ಯದ ನಂಗೆ ವಿಡಿಯೋ ಅಪ್ಲೋಡ್ ಮಾಡ್ಲಕ್ಕ. ಅದಕ್ಕೆ ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ, ಬಾಯ್ ರೀ ಫ್ರೆಂಡ್ಸ್. ಗುಡ್ ಮಾರ್ನಿಂಗ್ ಎಲ್ಲರಿಗೂ.